ಇವು ನಾವು ನಮ್ಮ ಎಲೆಕ್ಷನ್ ಸೊಸೈಟಿಯನ್ನ ಭಾಷಣ ಮಾಡ್ಕೊಂಡು ತಿರುಗಿ ಮನೆಯೊಂದು ಐದು ಬಾಗಿಲು ಅದು. ಈಗ ನಿಮ್ಮ ಊರಿಗೆ ಬಂದಾಗ ಇವು ನಾವು ಮನೆಯೊಂದು ಏಳು ಬಾಗಿಲು ಹಾಕೊಂಡು ಕೂತೈತಿ. ಈಗ ಏನ್ ಮಾಡವ? ಏನ್ ರಾಜಶೇಖರ, ಮೂರ್ ಮೂರು ತಿಂಗಳದಾಗ ಎರಡೆರಡು ಬಾಗಿಲು ಬರಕತ್ತೋದ್ರೆ ಗತಿ ಹಂಗಿನ. ಅದಕ್ಕೆ ದಯಮಾಡಿ ಎಲ್ಲ ನಮ್ಮ ಮನ್ಯಾಗ ಬೇಕು, ಎಲ್ಲ ನಮ್ಮ ಮನ್ಯಾಗ ಬೇಕಂದ್ರೆ ನಾಳೆ ನಮ್ಮ ಖಾತೆ ಉತ್ತಾರ ಕಂಬೈಂಡ್ ಉತ್ತಾರನು ಅಲ್ಲೇ ಹೋಗ್ಬೇಕಾಗ್ತಾವು. ಖಾತೆ ಉತ್ತಾರ ಕಂಬೈಂಡ್ ಉತ್ತಾರನು ಅಲ್ಲೇ ಹೋಗ್ಬೇಕಾಕೈತಿ. ಅದಕ್ಕೆ ದಯಮಾಡಿ ಒಂದಾನೊಂದು ಕಾಲ ಇವತ್ತಿನೂ ಐತಿ. ಇವತ್ತು ವೇದಿಕೆ ಮೇಲೆ ಆಸೀನದಾಗಿಲ್ಲ. ಇವತ್ತು ನನ್ನ ರಾಜಕೀಯ ಗುರು ನಮ್ಮ ಅಣ್ಣ ತಮ್ಮ ಉಮೇಶ್ ಕತ್ತಿ, ರಮೇಶ್ ಕತ್ತಿ ರಾಜಕೀಯ ಗುರು ಯಾರಾದ್ರಿದ್ರ ಇವತ್ತು ದಿವಸ ನಾವು ಅಗದಿ ಪೂಜನೀಯ ಭಾವನೆಯಿಂದ ನಾವು ಇವತ್ತಿನ ದಿವಸ ನೆನೆಸೋದು ಇವತ್ತು ವಸಂತರಾವ್ ಪಾಟೀಲ್ರನ್ನ ಇವತ್ತಿಗೂ ನಾವು ನೆನೆಸ್ತೀವಿ ಅನ್ನೋ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಅವ್ರು ಇಲ್ಲದಂತ, ಅವರ ಹುಟ್ಟಿ ಬೆಳೆದಂತ ಈ ನಾಡು ಇವತ್ತಿನ ದಿವಸ ಅಂತ ವ್ಯಕ್ತಿ ನಮ್ಮಲ್ಲಿಲ್ಲ. ಆದರೂ ಅವರು ಸುಪುತ್ರರು. ಇವತ್ತು ಪ್ರತಾಪಣ್ಣ ಇರ್ಬೋದು, ವಿವೇಕಣ್ಣ ಇರ್ಬೋದು, ಅಮರಣ್ಣ ಇರ್ಬೋದು, ಅವರು ಮೂರು ಜನ ಸಹಿತ ಇವತ್ತು ದಿವಸ ನಮ್ಮ ತಾಲೂಕ ನಮ್ಮ ಜಿಲ್ಲೆ ವ್ಯವಸ್ಥಿತವಾಗಿ ಇರಬೇಕಪ್ಪ, ಇದನ್ನ ಸರಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋಂಥ ಭಾವನೆಯಿಂದ ಇವತ್ತು ದಿವಸ ಅವರೂ ಸಹಿತ ನಿಮ್ಮ ಜೊತೆಗಿದ್ದೀವಿ, ಎಲ್ಲರೂ ಕೂಡಿ ಸರಿ ಮಾಡೋಣ ಅನ್ನುವಂಥ ನಿಟ್ಟಿನಲ್ಲಿ ಅವರೂ ಸಹಿತ ಇವತ್ತು ದಿವಸ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಬರ್ತಿದ್ದಾರೆ. ಈ ಜೈನರಲ್ಲಿ ಜೈನ ಸಮಾಜದಲ್ಲಿ ತಗೊಂಡ್ರಿ ಉತ್ತಮ್ ಪಾಟೀಲ್, ರಾವಸಾಬ್ ಪಾಟೀಲ್ ಫ್ಯಾಮಿಲಿ ಮುಗಿಸ್ರು, ವೀರ್ ಕುಮಾರ್ ಪಾಟೀಲ್ ಮುಗಿಸ್ರು, ಹಾಲ್ಮ ಸಮಾಜದಲ್ಲಿ ಚಿಂಗಳೆಯನ್ನು ಮುಗಿಸ್ರು. ಇವತ್ತು ದಿವಸ ವಸಂತರಾವ್ ಪಾಟೀಲ್ ಫ್ಯಾಮಿಲಿಯನ್ನ KMF ಅಧ್ಯಕ್ಷ ಮಾಡಿ MLC ಮಾಡಿದಂಗೆ ಮಾಡಿ ನಾಟಕ ಮಾಡಿ ಅದನ್ನು ಮುಗಿಸಾಕತ್ತಾರು. ಲಿಂಗಾಯತರ ಎಣಿಕೆ ಬೆನ್ನ ಹತ್ತಿದರು. ಮರಾಠದಾಗ ಇವತ್ತು ದಿವಸ ಸಂಜಯ್ ಪಾಟೀಲ್ ಮುಗಿಸ್ರು. ಯಾವ ಓಶಿಯಾಡ ಅವ್ನು ಟಿಕೆಟ್ ಕೊಡಿಸಿ ಅವನು ಮಂಡಕ್ ಮಂಡಕ್ ಖುಲ್ಲಾ ಖುಲ್ಲಾ ಮಾಡಿಬಿಟ್ರೆ ಅವನ. ಅಂದ್ರೆ ಈ ಎಲ್ಲ ಸಮಾಜಗಳು ಬೇಡಾಗಿದಾವೆ, ಎಲ್ಲ ಸಮಾಜಗಳು ಮುಗಿಸೋದಂಥ ಕಾರ್ಯಕ್ರಮ. ಅದಕ್ಕೆ ದಯಮಾಡಿ ಇವತ್ತು AB Patil ಇದ್ದಾರೆ, ಕುಮಾರಣ್ಣ ಬಂದಾರ ಈಗ ಅಲ್ಲಿಂದ ಬರುವಂಥ ಉದ್ದೇಶ ಏನು? ನನ್ನ ಜೀವನದ ಕೊನೆಯ ಹಂತಗಳಲ್ಲಿ ನನ್ನ ಸಮಾಜವನ್ನು ನಾನು ಎಚ್ಚರಿಸಲಿಲ್ಲ ಅಂದ್ರೆ, ನನ್ನ ಸಮಾಜವನ್ನು ನಾನು ಎಚ್ಚರಿಸಲಿಲ್ಲ ಅಂದ್ರೆ ಎಲ್ಲೋ ನಾನು ತಪ್ಪು ಮಾಡ್ತೇನೆ. ಅದ್ರ ಒಳಗೆ ಇವತ್ತು ದಿವಸ ಈ ಸಂದರ್ಭದಲ್ಲಿ ಅವರು ಅಲ್ಲಿಂದ ನಿನ್ನೆ ರಾತ್ರಿ ನಾನು ಲಕ್ಷ್ಮಣನ ಫೋನ್ ಮಾಡಿ ಹೇಳಿದಾಗ, ಬೆಳಿಗ್ಗೆ ಫೋನ್ ಮಾಡಿದಾಗ, ಇಲ್ಲ ರಮೇಶ್ ನಾ ಬರ್ತೀನಿ, ಲಕ್ಷ್ಮಣ ಬರ್ತಾನು, ಒಂದು ಸ್ವಲ್ಪ ತಡ ಆದ್ರೂ ನಾ ಬಂದು ಕಾರ್ಯಕ್ರಮಕ್ಕೆ ಹಾಜರಾಗ್ತಾನು, ನಮ್ಮ ಜನ ದಾರಿ ತಪ್ಪೋದು ಬೇಡ, ನಾವು ಸಾರಿ ದರಿ ಮಾಡೋಣ ಸರಿ ಮಾಡೋಣ ಅನ್ನೋಂಥ ಮಾತನ್ನ ಹೇಳೋದ್ರ ಮುಖಾಂತರ ಇವತ್ತು ದಿವಸ ಅಲ್ಲಿಂದ ಇಲ್ಲಿ ಮಟ್ಟ ಬಂದರು. ಉದ್ದೇಶ ಇಷ್ಟೇ, ನಮ್ಮ ಸಮಾಜ ವ್ಯವಸ್ಥೆಗೆ ಮುಂದುವರಿಬೇಕು. ನಮ್ಮ ಸಮಾಜ ನಮ್ಮ ಕೊನೆಯ ದಿನಗಳಲ್ಲಿ ನಮ್ಮ ಸಮಾಜ ಅಥವಾ ನಮ್ಮ ರೈತರನ್ನ ಕಟಕರ ಕೈಯಾಗಿ ಕೊಟ್ಟು ಹೋಗೋದು ಬೇಡ ಅನ್ನೋ ಸಲುವಾಗಿ AB Patil ಇವತ್ತು ದಿವಸ ಇಲ್ಲಿ ಬಂದಿದ್ದಾರೆ ಅನ್ನೋ ಮಾತನ್ನು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೆ.